ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ದರ್ಶನ್ ಅವರ ಒಂದು ಈಗ ಜೈಲಿಗೆ ಹೋಗಿರ್ತಕ್ಕಂಥ ವಿಶ್ ವಿಚಾರ ಕೇಳಿ ಕೆಲವರು ಎಷ್ಟೋ ಜನ ಖುಷಿಯಾಗಿದ್ದಾರೆ ಅಂತ ಕೂಡ ಪ್ರೇಮ್ ಸರ್ ಡೈರೆಕ್ಟರ್ ನಿರ್ದೇಶಕ ನೋಡಿ ಪ್ರೇಮ್ ಅವರು ಕೂಡ ಹೇಳ್ಕೊಂಡಿದ್ರು, ಅಂದರೆ ಮೀಡಿಯಾದಲ್ಲಿ. ಈಗ ನೋಡಿ ಉಮಾಪತಿಯವರಿಗೆ ಕೂಡ ಖುಷಿಯಾಗಿರ್ಬೋದು. ಏನು ಖುಷಿಯಾಗಿದೆ ಉಮಾಪತಿ ಸರ್ಗೆ? ನೋಡಿ, ಉಮಾಪತಿಯವರು ಉಮಾಪತಿ ಶ್ರೀನಿವಾಸ್ ಗೌಡ ನಿರ್ಮಾಣ ಒಬ್ಬ ನಿರ್ಮಾಪಕರು. ನೋಡಿ, ಈಗ ರಾಬರ್ಟ್ ಅನ್ನೋ ಒಂದು ಏನಿದೆ ಚಿತ್ರ, ರಾಬರ್ಟ್ ಚಿತ್ರ ಮಾತ್ರ ಅಲ್ಲ, ಹೆಬ್ಬುಲಿ, ಮದಗಜ, ಉಪಾಧ್ಯಕ್ಷ ಚಿತ್ರ ಏನಿದೆ, ಇಷ್ಟು ಚಿತ್ರಗಳನ್ನು ನಿರ್ಮಾ ನಿರ್ಮಾಪಣ ನಿರ್ಮಾಪಣೆ ಅಂತ ನಾವೇನು ಕರಿತೀವಿ, ನಿರ್ಮಾಪಕರು ಅಂತ ನಿರ್ಮಾಣವನ್ನು ಮಾಡಿರ್ತಕ್ಕಂಥ ನಿರ್ಮಾ ಉಮಾಪತಿ ಶ್ರೀನಿವಾಸ್ ಗೌಡ ಅವರು. ಇದೇನು ಈ ಸಿನಿಮಾಗಳನ್ನೇ ನಿರ್ಮಾ ನಿರ್ಮಿಸಿದ್ದವರು. ಯಾಕೆಂತಂದರೆ ಬಡ್ಜೆಟನ್ನು ಹೂಡ್ದಂಥವ್ರು ಅಂತ ನಾವೇನು ಕರಿತೀವಿ ಸಿನಿಮಾಗೆ, ಅವರನ್ನು ನಿರ್ಮಾಪಕರು ಅಂತ ಕರಿತೀವಿ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ಸ್ನೇಹಿತರೆ. ನೋಡಿ, ರಾಬರ್ಟ್ ಸಿನಿಮಾ ಅಂತ ಕೂಡ ಇನ್ನೊಂದು ಏನಂತಂದರೆ, ರಾಬರ್ಟ್ ಟೈಟಲ್ ಕೂಡ ದರ್ಶನ್ ಅವರು ಕೊಟ್ಟಿದ್ದು ಅಂತ ಕೂಡ ಒಂದು ಸ್ಟೋರಿ ಆಗಿತ್ತು ಹಿಂದೆ. ಹಿಂದೆ ರಾಬರ್ಟ್ ಕತೆ ಕೊಟ್ಟಿದ್ದು, ರಾಬರ್ಟ್ ಟೈಟಲ್ ಕೊಟ್ಟಿದ್ದು ನಾನೇ ಕಣೋ ಅಯ್ಯೋ ತಗಡೆ ಅಂತ ಕೂಡ ದರ್ಶನ್ ಸರ್ ಸ್ಟೇಜ್ ಮೇಲೆಲ್ಲ ಬೈದು ಬಿಟ್ಟಿದ್ರು. ಅಂದರೆ ಯಾರನ್ನ? ಉಮಾಪತಿ ಶ್ರೀನಿವಾಸ್ ಗೌಡವ್ರನ್ನ ಬೈದು ಬಿಟ್ಟಿದ್ರು. ಅಂದರೆ ಉಮಾಪತಿ ಶ್ರೀನಿವಾಸ್ ಗೌಡರು ಒಬ್ಬ ನಿರ್ಮಾಪಕರು, ಪ್ರೊಡ್ಯೂಸರ್ ಅಂದೇ ಇದೇ ರೀತಿ ಬೈತಾರಲ್ಲ ಅಂತನೂ ಕೂಡ ಒಂದು ಕೋಪ ಇರೋದ್ರಿಂದ ಅವ್ರಿಗೆ ಖುಷಿ ಆಗಿರ್ಬೋದು ಅನ್ನೋ ಒಂದು ವಿಚಾರ ಬಿಟ್ಟು ಬಿಟ್ಟು ಬೇರೆ ಇನ್ನೇನಿಲ್ಲ. ನೋಡಿ ನೋಡಿ ಸಿನಿಮಾದಲ್ಲಿ ನಟ ದರ್ಶನ್ ಹೀರೋ ಈ ರಾಬರ್ಟ್ ಸಿನಿಮಾದಲ್ಲಿ. ಆ ಸಿನಿಮಾ ಬಾಕ್ಸ್ ಆಫೀಸ್ ಕೂಡ ತುಂಬ ಸಕ್ಸಸ್ ಅನ್ಸ್ಕೊಡ್ತು, ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು. ಆದರೆ ಅನಂತರ ಏನಾಯಿತು ಅಂತಂದರೆ, ಇಬ್ಬರ ನಡುವೆ ಒಂದು ಕೆಲವೊಂದು ವಿಚಾರಗಳಿಗೆ ವೈಮನಸ್ಸು ಆರಂಭ ಆಗುತ್ತೆ ಆ ಟೈಮಲ್ಲೇ. ಏನು ವೈಮನಸ್ಸು ಅಂದರೆ ಇದೇನೆ, ಅಯ್ಯೋ ತಗಡೆ ನಿನಗೆ ರಾಬರ್ಟ್ ಟೈಟಲ್ ಕೊಟ್ಟಿದ್ದು ನಾವೇ ಅಂತ ಎಲ್ಲ ಅಷ್ಟು ತುಂಬ ತರುಣ್ ಸುಧೀರ್ ಅವರು ಕೂಡ ಅವ್ರ ಕೈಲೆಲ್ಲ ಸಾಕ್ಷಿ ಹೇಳಿಸಿ ಸ್ಟೇಜ್ ಮೇಲೆಲ್ಲ ದೊಡ್ಡ ಒಂದು ಸುದ್ದಿನೇ ಆಗಿರುತ್ತದು. ಇದೀಗ ದರ್ಶನ್ ಕೊಲೆ ಆರೋಪದ ಮೇಲೆ ನೋಡಿ ಪೊಲೀಸರ ಒಂದು ಕಸ್ಟಡಿಯಲ್ಲಿ ಇರೋದ್ರಿಂದ ಇದರ ನಡುವೆ ಉಮಾಪತಿಯವರು ಹಂಚಿಕೊಂಡಿರ್ತಕ್ಕಂಥ ಒಂದು ಪೋಸ್ಟಲ್ಲಿ ಈಗ ಸಖತ್ತು ವೈರಲ್ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಂತೂ. ಏನಂತಂದರೆ ದರ್ಶನ್ ಅವರಂತೂ ಈಗ ಸಿನಿಮಾಯಿಂದ ತುಂಬ ದೂರ ಉಳಿದಿದ್ದಾರೆ. ಯಾಕೆಂತಂದರೆ ಅವರು ಜೈಲಲ್ಲಿರೋ ಕಾರಣ ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ, ಇನ್ನೂ ಆರೋಪಿಯಾಗೇ ಇದ್ದಾರೆ ದರ್ಶನ್ ಸರು. ಯಾಕೆಂದರೆ ಅದು ಕಾಟೇರ ಚಿತ್ರದ ಐವತ್ತನೇ ದಿನ ಸಕ್ಸಸ್ ಸೆಲೆಬ್ರೇಷನ್ ಸಮಯ ಆ ಟೈಮಲ್ಲಿ. ಆ ದಿನ ಎಲ್ಲವೂ ಕೂಡ ಸರಿಯಾಗಿ ಇತ್ತು ನೋಡಿ. ಆ ಟೈಮಲ್ಲಿ ಎಲ್ಲ ಸರಿಯಾಗಿರ್ಬೇಕಾದ್ರೆ ನಟ ದರ್ಶನ್ ಅವರು ಇದ್ದಕ್ಕಿದ್ದಂತೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಮೇಲೆ ಪರೋಕ್ಷವಾಗಿ ವಾಗ್ದಾಳಿಯನ್ನು ಆರಂಭಿಸ್ತಾರೆ. ಸೇಮ್ ಅದೇ ಥರ ಅಯ್ಯೋ ತಗಡೆಯನ್ನು ಹೇಳಿದೇನೋ ಅದೊಂದು ಪದ. ಅದಲ್ಲದೆ ಮಾತ್ರ ನೋಡಿ ಇನ್ನೂ ಏನಂತಂದರೆ ಅದಲ್ಲದೆ ಮತ್ತೆ ಮತ್ತೆ ಕೆಲವು ನಿರ್ದೇಶಕರು ನಿರ್ಮಾಪಕರಿಗೆ ಗೌರವ ಕೊಡದೆ ಕೂಡ ಮಾತಾಡ್ತಿದ್ರಂತೆ. ಅವ್ರದ್ದು ತಲೆಗೆ ಕೂಡ ವೆಪನ್ ಅಂದರೆ ಗನ್ನನ್ನು ಇಟ್ಟು ನನಗೆ ಸಿನಿಮಾ ಮಾಡಬೇಕು ನೀವು ಅಂತ, ಪ್ರೊಡ್ಯೂಸ್ ಮಾಡಬೇಕು, ನಿರ್ಮಾಣವನ್ನು ಮಾಡಬೇಕು ನನಗೆ ಅಂತ ಕೂಡ ಉಮಾಪತಿಯವರು ಕೂಡ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು. ಅಂದರೆ ನ್ಯೂಸ್ ಮಾಧ್ಯಮದಲ್ಲಿ ಏನಂತ ಹೇಳ್ಕೊಂಡಿದ್ರು ಅಂದರೆ ಉಮಾಪತಿಯವರು, ನನಗೇ ಸಿನಿಮಾ ಮಾಡಿ ನೀವು, ನನಗೆ ಬಿಟ್ಟು ಬೇರೆ ಯಾರಿಗೂ ಮಾಡೋಂಗಿಲ್ಲ ಅಂತ ಕೂಡ ಈ ರೀತಿ ಗನ್ನಿಟ್ಟು ಶೂಟ್ ಮಾಡೋಕ್ಕೆ ಬಂದಿದ್ರು. ಮತ್ತು ಪವಿತ್ರ ಗೌಡನು ಕೂಡ ಕೊಲೆ ಮಾಡೋಕ್ಕೆ ಮುಂದಾಗಿದ್ರು. ಅದು ಬಿಟ್ಟರೆ ಅವರ ಹೆಂಡತಿನೂ ಕೂಡ ಕೊಲೆ ಮಾಡೋಕ್ಕೆ, ನೋಡಿ ದರ್ಶನ್ ಸರ್ ಹೆಂಡತಿ ವಿಜಯಲಕ್ಷ್ಮಿ ಅಂತ ಏನಿದ್ದಾರೆ ಅವನು ಕೂಡ ಕೊಲೆ ಮಾಡೋಕ್ಕೆ ಮುಂದಾಗಿದ್ದವರು ದರ್ಶನ್ ಸರು. ಈ ರೀತಿ ಎಲ್ಲ ತುಂಬ ಹಿಂದೆ ಕಂಪ್ಲೇಂಟ್ ಆಗಿತ್ತು. ಆದರೆ ಇದೀಗ ದರ್ಶನ್ ಸರ್ ಕೊಲೆ ಕೇಸಲ್ಲಿ ಲಾಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಈ ಕಡೆ ಉಮಾಪತಿ ಸೈಲೆಂಟಾಗಿಯೇ ಕೌಂಟರ್ ನೀಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಈ ಹಿಂದಿನ ವಿಷಯ ನಿಮ್ಗೆ ತಿಳಿಸ್ದೆ ಏನಾಗಿತ್ತು ಹಿಂದೆ ಎಲ್ಲ. ಹಿಂದೆ ಎಲ್ಲ ಉಮಾಪತಿ ಮತ್ತು ಶ್ರೀನಿವಾಸ್ ಗೌಡ ಅವ್ರ ಮೇಲೆ ಒಬ್ಬ ನಿರ್ಮಾಪಕರು ಅಂತ ನೋಡಿದ್ರೆ ಯಾವ ರೀತಿ ನಡ್ಕೊಂಡಿದ್ರು ನೋಡಿ. ಸೋಷಿಯಲ್ ಮೀಡಿಯಾದಲ್ಲಂತೂ ಒಂದು ಪೋಸ್ಟರ್ ಅಂತೂ ತುಂಬ ಯಾವ ರೀತಿ ಹಂಚಿಕೆ ಆಗಿತ್ತು ಅಂದರೆ, ವಿಷ್ಣುವಿನ ತಾಳ್ಮೆ ಇರಲಿ ಆದರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ ಅಂತ ಕೂಡ ಒಂದು ಪೋಸ್ಟರ್ ಹಾಕಿದ್ರು. ಅದನ್ನ ಒಂದು ಡೈ ಡೈಲಾಗ್ ಏನಂತಂದರೆ ಅದರಲ್ಲಿ ಏನಿದೆ ಅಂತಂದರೆ, ಜೊತೆಗೆ ಕೆಲವು ಸಮಯದಲ್ಲಿ ತಾಳ್ಮೆಯೇ ನಮ್ಮ ಶಕ್ತಿ ಅಂತ ಕೂಡ ಒಂದು ತಿಳಿಸುತ್ತೆ. ಅದೆಲ್ಲ ಒಂದು ಕ್ಯಾಪ್ಷನ್ ಅಂತ ಕೂಡ ಒಂದು ನೀಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಇದನ್ನು ದರ್ಶನ್ ಅವರ ಈಗಿನ ಪರಿಸ್ಥಿತಿಗೆ ಅನ್ವಯವಾಗುವಂತೆ ಈ ರೀತಿ ಉಮಾಪತಿ ಪರೋಕ್ಷವಾಗಿ ಕೌಂಟರ್ ನೀಡಿದ್ರ ಎಂಬ ಒಂದು ಚರ್ಚೆ ಕೂಡ ಶುರುವಾಗಿತ್ತು ಆ ಟೈಮಲ್ಲೇ. ಬಟ್ ಆದರೂ ನೋಡಿ, ಉಮಾಪತಿಗೆ ಅಂದರೆ ಶ ಉಮಾಪತಿ ಶ್ರೀನಿವಾಸ್ ಗೌಡ ಒಬ್ಬ ನಿರ್ಮಾಪರಿ ನಿರ್ಮಾಪಕರಿಗೆ ದರ್ಶನ್ ಅವರು ಏನು ಹೇಳ್ತಾರೆ, ಕತೆ ನಾನು ಮಾಡಿಸ್ದೆ, ಟೈಟಲ್ ನಾನು ಕೊಟ್ಟೆ ಅಂತಾರೆ. ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು, ಕಾಟೇರ ಸಿನಿಮಾದ ಒಂದು ಟೈಟಲ್ ನೀಡಿದ್ದೆ ನಾವು, ಅದ ಅದೆಲ್ಲ ಬಂದು ಒಂದು ಯಾಕೆ ಗುಮಿಸ್ಕೋತೀಯ ನಮ್ಮ ನಮ್ಮ ಹತ್ರ ಬಂದು ನೋಡಿ ಈ ಥರ ನಮ್ಮ ನಮ್ಮ ಹತ್ರ ಬ ನಿರ್ಮಾಪಕನಿಗೆ ಈ ರೀತಿ ಮಾತಾಡಿದ್ರು ಅಂತ ಫಿಲ್ಮ್ ಚೇಂಬರ್ಲ್ಲೂ ಕೂಡ ತುಂಬ ಕಂಪ್ಲೇಂಟ್ ಕೂಡ ಆಗಿತ್ತಂತೆ. ಫಿಲ್ಮ್ ಚೇಂಬರ್ ಅಂದರೆ ನಾವು ಒಬ್ಬ ನಿರ್ಮಾಪಕರ ಸಂಘ ಅಂತ ನಾವೇನು ಕರಿತೀವಿ, ಅಲ್ಲೂ ಕೂಡ ಕರಿತೀವಿ. ಅಲ್ಲೂ ಕೂಡ ಇದೇ ರೀತಿ ನಮ್ಮ ನಮ್ಮ ಕೈಲಿ ಯಾಕೆ ಬಂದು ಗುಮಿಸ್ಕೋತೀಯ ಅಯ್ಯೋ ತಗಡೆ ಅಂತಾಗೆಲ್ಲ ಬೈದಿದ್ದು ತುಂಬ ಜಾಸ್ತಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಅದನ್ನ ಒಂದು ವಿಷಯನ ದರ್ಶನ್ ಅವರು ಆ ದಿನ ವೇದಿಕೆ ಮೇಲೆ ಒಂದು ಮಾಸ್ ಡೈಲಾಗ್ ರೀತಿ ಹೊಡೆದಿದ್ರು. ಅದೇ ಟೈಮಲ್ಲಿ ಏನೋ ಒಂದು ಸಿನಿಮಾ ಡೈಲಾಗ್ ನಾವು ಏನು ಹೊಡಿತೀವಿ ಅದೇ ರೀತಿ ಮಾತಾಡಿದ್ದ ಒಂದು ಡೈಲಾಗ್ ನೋಡ್ಬೋದು. ಆದರೆ ಅದರ ಅದು ಯಾರಿಗೆ ಹೇಳಿದ್ದು ಅಂದರೆ ಉಮಾಪತಿ ಅವ್ರಿಗೆ ಅಂತ ಕೂಡ ಆ ಟೈಮಲ್ಲಿ ಚರ್ಚೆ ಆಯಿತು. ಆದರೆ ಇದ್ರ ಬಗ್ಗೆ ಉಮಾಪತಿ ಮಾತ್ರ ತುಂಬ ಕೂಲಾಗಿ ಪ್ರತಿಕ್ರಿಯಿಸಿದ್ರು, ಏನೂ ಕೋಪಗೊಳ್ಳಿಲ್ಲ. ನೋಡಿ, ಒಬ್ಬ ನಿರ್ಮಾಪಕರು ಅಂತಂದರೆ ಎಷ್ಟೋ ಜನ ನಾವು ನಿರ್ಮಾಪಕರೇ ಅನ್ನದಾತರು, ದೇವರು. ನೋಡಿ, ಸಿನಿಮಾಗೆ ಸಿನಿಮಾ ಇನ್ವೆಸ್ಟ್ಮೆಂಟ್ಗೆ ನಿರ್ಮಾಪಕರಾಗಿ ಬಂದಂತಂದು ಬರ್ತಾರೆ ಅಂತಂದರೆ, ಸಿನಿಮಾ ಅಂತಂದರೆ ನೋಡಿ ಇಷ್ಟು ಕೋಟಿ ಕೋಟಿ ಬಜೆಟನ್ನು ಇನ್ವೆಸ್ಟ್ ಮಾಡೋಕ್ಕೆ ಸಿನಿಮಾಗೆ ಬರ್ತಾರೆ ಅಂತಂದರೆ, ನಮ್ಮ ಸಿನಿಮಾ ಕನ್ನಡ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗಳು ಅಷ್ಟೇ, ಕ ಎಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲೂ ನಿರ್ಮಾಪಕರೇ ಅನ್ನದಾತರು ಅಂತ ನಾವು ಕೂಡ ಕರಿತೀವಿ. ಅದೇ ರೀತಿ ಉಮಾಪತಿಯವ್ರಿಗೂ ಕೂಡ ಗೌರವ ಕೊಡದೆ ಈ ರೀತಿ ಮಾತಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ತಪ್ಪು ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಆದರೂ ಕೂಡ ದರ್ಶನ್ ಸರ್ ಈಗ ಜೈಲ್ಗೆ ಹೋಗಿರೋದನ್ನ ನೋಡಿ ತುಂಬ ಜನಕ್ಕೆ ಖುಷಿಯಾಗಿದೆ, ಇಲ್ಲ ಅಂತಲ್ಲ. ಉಮಾಪತಿ ಶ್ರೀನಿವಾಸ್ ಗೌಡರು ಕೂಡ ಇದ್ರು ಇರ್ಬೋದು. ಯಾಕೆ ಅಂತಂದರೆ ಇದೇ ವಿಷಯಕ್ಕೆ ನೋಡಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆ ದಿನ ನಾನು ನಾ ತಗಡು ಕೂಡ ಇರ್ಬೋದು, ನಾನು ನಾವು ನಾನು ತಗಡೆ ಅಂತ ಕೂಡ ಎಷ್ಟೋ ಮಾಧ್ಯಮದ ಮೂಲಕ ಉಮಾಪತಿಯವರು ಹೇಳ್ಕೊಂಡ್ರು ನೋಡಿ. ಆದರೆ ಮುಂದೊಂದು ದಿನ ನಾನು ಚಿನ್ನದ ತಗಡು ಆಗ್ತೇನೆ ಅಂತ ಕೂಡ ಎಲ್ಲದಕ್ಕೂ ಸಮಯ ಉತ್ತರ ಕೊಡುತ್ತೆ ಅಂತ ಕೂಡ ಹೇಳ್ಕೊಂಡ್ರು. ಎಲ್ಲರ ಜೀವನ ಹೀಗೆ ಇರಲ್ಲ ನೋಡಿ, ಏರಿಳಿತ ಅಂತಂತಕ್ಕಂಥದ್ದು ಇದ್ದೇ ಇರುತ್ತೆ. ಕೆಲವರು ಏರ್ತಾ ಇರ್ತಾರೆ, ಕೆಲವರು ಇಳಿತಾ ಇರ್ತಾರೆ, ಕೆಲವರಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಏರ್ತಾರೆ, ಮತ್ತೆ ಬಿದ್ದೋಗ್ತಾರೆ. ಇದೆಲ್ಲ ನಾವು ಖಂಡಿತ ನೋಡ್ತಾ ಇರ್ಬೋದು. ದಿನೇ ದಿನೇ ಎಲ್ಲರೂ ಕೂಡ ಯಾವ ರೀತಿ ಅವರ ವರ್ತನೆ ಮಾತ್ರ ಅಲ್ಲ, ಎಲ್ಲ ಯಾವ ರೀತಿ ನಡ್ಕೊಳ್ತಾರೆ, ಅವರ ಒಂದು ಒಂದು ಸಮಯ ಅಂತಕ್ಕಂಥದ್ರಲ್ಲಿ ಯಾವ ರೀತಿ ಯಾರ್ಯಾರ ಮುಂದೆ ಹೇಗೆ ಬಿಹೇವಿಯರ್ ಇರ್ತಕ್ಕಂಥದ್ದನ್ನು ನಾವು ಖಂಡಿತ ಇದನ್ನು ನೋಡಿ ತಿಳ್ಕೊಬೋದು. ನೋಡಿ, ಉಮಾಪತಿ ಶ್ರೀನಿವಾಸ್ ಅವರು ಇದೇ ರೀತಿ ಮಾತಾಡಿದರು, ಅದೇ ರೀತಿ. ಆದರೆ ಇಂದು ದರ್ಶನ್ ಅವರು ಕೊಲೆ ಆರೋಪದ ಒಂದು ಮೇಲೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ಈ ಟೈಮಲ್ಲಿ. ಅಥವಾ ಉಮಾಪತಿ ಮಾತನಾಡಿರೋ ಒಂದು ವಿಡಿಯೋ ಕ್ಲಿಪ್ಗಳಾಗ್ಬೋದು, ಈಗ ವೈರಲ್ ಆಗ್ತಾ ಇರೋದು ಆಗ್ಬೋದು, ಇದ್ರ ಜೊತೆಗೆ ಉಮಾಪತಿ ಹಾಕಿರುವಂಥ ಒಂದು ಪೋಸ್ಟು ಕೂಡ ಸದ್ದು ಮಾಡ್ತಾ ಇರೋದಾಗ್ಬೋದು, ಅದೆಲ್ಲ ಒಂದು ಅವರ ಒಂದು ಪರ್ಸ್ನಲ್ ಒಂದು ವಿಷಯನೇ. ಆದರೂ ಕೂಡ ಪರ್ಸ್ನಲ್ ವಿಷಯನೂ ಕೂಡ ಈಗ ನೋಡಿ ತಿಳಿಸ್ಕೊಡ್ಬೇಕಾಗತ್ತಂತೂ ಸುದ್ದಿ ಅಂತೂ ಈಗ ಕಂಡುಬಂತು ನೋಡಿ. ನಿರ್ಮಾಪಕರಾಗಿ ನಿರ್ಮಾ ಸಿನಿಮಾ ನಿರ್ಮಾಪಕರಿಗೆ ಬೆಲೆ ಕೊಡದೇ ಇರ್ತಕ್ಕಂಥ ದರ್ಶನ್ ಈಗ ಕೆಲವು ಕಡೆ ಇನ್ನೊಂದು ಸಲ ಏನಂತಿದ್ದೆ ಅಂದ್ರೆ ನೋಡಿ, ಸಿನಿಮಾ ಈಗ ಮಾಡಬೇಕಾದ್ರೆ ಸಿಂಧೂರ ಲಕ್ಷ್ಮಣ ಕೂಡ ಒಂದು ಸದ್ದು ಮಾಡಿತ್ತು. ಸಿಂಧೂರ ಲಕ್ಷ್ಮಣ ಈಗ ಮಾಡಲಿ ನೋಡೋಣ, ಮಾಡೋಕ್ಕಾಗಲ್ಲ ಅವ್ರ ಕೈಲಿ ಸಿಂಧ್ ಸಿಂಧೂರ ಲಕ್ಷ್ಮಣ. ಯಾಕೆಂದರೆ ಸ ನಿರ್ಮಾಪಕರ ಕೈಲೇ ಇರುತ್ತೆ ಅದು, ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದೆಲ್ಲ ಅವ್ರ ಕೈಲೇ ಇರೋದ್ರಿಂದ ನಟನಿಗೆ ಏನಲ್ಲಿ ಒಂದು ಬೆಲೆ ಸಿಗೋದೇ ಜಾಸ್ತಿ ನಟನಿಗೆ. ಆದರೆ ಹೆಸರು ಅಂತೂ ಸಿಗೋದು ನ ಬೆಲೆ ಸಿಗ್ತಕ್ಕಂಥದ್ದೆಲ್ಲ ನಟನಿಗೆ ಆಗೋದು ಕೂಡ. ನಿರ್ಮಾಪಕನೇ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಸೂತ್ರಧಾರಿ ಆಗಿರ್ತಾರೆ. ಮತ್ತು ನಿರ್ಮಾಪಕರು, ನಿರ್ದೇಶಕರು ಇವರು ಇವರು ಅಂತೇನೆಲ್ಲ ಏನಿಲ್ಲ, ಇಲ್ಲಿ ಯಾರಿಗ್ಯಾರು ಮೇಲಲ್ಲ ಕೀಳಲ್ಲ ಅಂತ ಕೂಡ ಪ್ರೇಮ್ ಸರ್ ಕೂಡ ಹೇಳ್ಕೊಂಡಿದ್ರು, ನಿರ್ದೇಶಕ ಪ್ರೇಮ್ ಅವರು ಕೂಡ. ನೋಡಿ, ಇತ್ತ ನಟ ದರ್ಶನ್ಗೆ ಪೊಲೀಸರು ಒಂದು ಡ್ರಿಲ್ ಆಗ್ತಿದೆ ಈ ಟೈಮಲ್ಲಿ. ಪುನಃ ದರ್ಶನ್ ಮತ್ತು ಗ್ಯಾಂಗನ್ನು ಕಸ್ಟಡಿಗೆ ಪಡೆದಿರ್ತಕ್ಕಂಥ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ನಡೆಯೋದಕ್ಕೂ ಕೂಡ ಒಂದು ಮುನ್ನ ಆರ್ ಆರ್ ನಗರದ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಕೂಡ ದರ್ಶನ್ ತಮ್ಮ ಸ್ನೇಹಿತರ ಜೊತೆಗೆ ಪಾರ್ಟಿ ಮಾಡಿದ್ರಂತೆ ಆ ಟೈಮಲ್ಲಿ. ಆ ಕಾರಣಕ್ಕಾಗಿ ಇಂದು ಅಲ್ಲಿಗೂ ಕೂಡ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡಬೇಕು ಅಂದರೆ ಒಂದು ಸ್ಥಳ ಪ್ಲೇಸ್ ಅಂತ ಏನಿರುತ್ತೆ ಅದನ್ನು ಪರಿಶೀಲನೆ ಮಾಡಲೇಬೇಕು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಟ ಚಿಕ್ಕಣ್ಣ ಕೂಡ ಒಂದು ಪಾರ್ಟಿಯಲ್ಲಿದ್ದರು, ಪಾರ್ಟಿಗೆ ಬಂದಿರೋ ಕಾರಣ ಅವರು ಕೂಡ ಒಂದು ನೋಟಿಸ್ ನೀಡಲಾಗಿದೆ ಅಂತ ಕೂಡ ಹೇಳ್ಕೊಂಡಿದ್ರು. ಬಟ್ ಆದರೂ ಕೂಡ ಬಿಡಿ, ನಟ ಚಿಕ್ಕಣ್ಣ ಅವರು ಕೂಡ ಏನು ಹೇಳಿದ್ರು ಅಂದರೆ, ಏನೋ ನನಗೊಂದು ಪಾರ್ಟಿ ಇದೆ ಬ ಅಂತ ಕರೆದಿದ್ರು, ಹೋಗಿದ್ದೆ ಅಂತ ಹೇಳಿದ್ರು ಅಷ್ಟೇ. ಆದರೆ ಅವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ನಟ ಚಿಕ್ಕಣ್ಣ ಅವರಂತೂ ಏನಿದು ಈ ರೀತಿ ಚಿಕ್ಕಣ್ಣ ಅವ್ರದ್ದು ಈ ಥರ ಆಗ್ತಾ ಇದೆಯಲ್ಲ ಅಂತೆಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು ಆ ಆ ಟೈಮಲ್ಲಿ. ಅದೆಲ್ಲ ಒಂದು ಬೇರೆ ವಿಷಯ ನೋಡ್ಬೋದು ಬಿಡಿ. ಆದರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿರ್ದೇಶಕ, ನಿರ್ಮಾಪಕ ಯಾರೇ ಆಗಲಿ ಎಲ್ಲರೂ ಕೂಡ ಬೆಲೆ ಕೊಡ್ತಕ್ಕಂಥದ್ದು ಒಂದು, ಅದು ಗೌರವ ಕೊಡ್ತಕ್ಕಂಥದ್ದು, ಎಲ್ಲರೂ ಇದೆಲ್ಲ ನೋಡಿ ಕಲಿಬೇಕು. ಯಾಕೆಂತಂದರೆ ಒಬ್ಬ ದೊಡ್ಡ ನಟ ಆಗಿಬಿಟ್ರೆ ನಾವು ಏನದೆಲ್ಲ ಒಂದು ಸುಮ್ಮನೆ ಅಂತಲ್ಲ, ದೊಡ್ಡ ನಟನಾಗಬೇಕು ಅಂತಂದ್ರೂ ಕೂಡ ತುಂಬ ತುಂಬ ಹಿಂದೆ ಕಷ್ಟ ಬಿದ್ದಿರ್ತಾರೆ. ಹೌದು.